ನಮಸ್ಕಾರ ಕರುನಾಡು, ನಾನು ನಿಮ್ಮ ಅನುರಾಗ್. ಇವತ್ತಿನ ನಮ್ಮ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ಜಾಗ ಎಲ್ಲಿ ಮತ್ತು ಏನು ಸ್ಪೆಷಲ್ ಅಂತ ಕೇಳ್ತಾ ಇರ್ಬೋದು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಸೇರಿ ಈ ಒಂದು ಫಲಪುಷ್ಪ ಪ್ರದರ್ಶನ ಜೊತೆಗೆ ಅನೇಕ ರೀತಿಯ ಒಂದು ಎಕ್ಸಿಬಿಷನ್ನ ಮಾಡ್ತಾರೆ. ಒಂದು ಸುಂದರವಾಗಿ ಮಾಡಿರ್ತಾರೆ. ಲಾಲ್ಬಾಗಲ್ಲಿ ಯಾವ ರೀತಿ ಮಾಡ್ತಾರೋ ಸೊ ಇಲ್ಲಿ ಅದೇ ರೀತಿ ಮಾಡ್ತಾರೆ. ಮತ್ತು ಕೋಲಾರ ಸುತ್ತಮುತ್ತ ಜಿಲ್ಲೆಯದವರು ಸಹ ಬಂದು ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ನೋಡ್ತಾರೆ. ಸೊ ಬನ್ನಿ, ಇಲ್ಲಿ ಯಾವ ರೀತಿ ಮಾಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅನ್ನೋ ತೋರಿಸ್ಕೊಡ್ತೀರಿ. ಗುರು, ತೋಟಗಾರಿಕೆ ಇಲಾಖೆ ಆಗಿರೋದ್ರಿಂದ ಸಾಕಷ್ಟು ಇಲ್ಲಿ ಸಸಿಗಳು ಸಿಗುತ್ತೆ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಹೂವು ಗಿಡಗಳು ಸಹ ಸಿಗುತ್ತೆ. ಇಲ್ಲಿ ನೋಡ್ಬೋದು ನಾವು ಕ್ಯಾಪ್ಸಿಕಮಲ್ಲಿ ಒಂದು ನವಿಲನ್ನ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಂತ. ಒಂದು ಹಸಿರು ಬಣ್ಣ, ಹಳದಿ, ನಂತರ ಕೆಂಪು ಬಣ್ಣದಿಂದ, ನಂತರ ಇಲ್ಲಿ ಸುಂದರವಾದ ಹೂವಿನಿಂದ ಅಲಂಕಾರ ಮಾಡಿದ ಶ್ರೀಕೃಷ್ಣನ ಒಂದು ಬೊಂಬೆ ಕಾಣಿಸುತ್ತೆ. ಅದರಿಂದ ಹಿಂದೆ ಹೋದಾಗ ನಮಗೆ ಮತ್ತೊಂದು ಸುಂದರವಾಗಿ ಒಂದು ಒಂದು ಹಣ್ಣಿನ ಹಣ್ಣಿನ ಮೇಲೆ ಒಂದು ಡ್ರಾ ಮಾಡಿರ್ತಾರೆ. ಯಾವ ರೀತಿ ಮಾಡಿರ್ತಾರೆ, ಒಂದು ವಿಶೇಷ ವ್ಯಕ್ತಿಗಳ ಒಂದು ಫೋಟೋಗಳನ್ನ ಮಾಡಿರ್ತಾರೆ. ಅದರ ಫೋಟೋಸ್ ಅಂದರೆ ಆ ಒಂದು ಹಣ್ಣಿನ ಮೇಲೆ ಒಂದು ಕೆತ್ತನೆ ಥರ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು, ಹಣ್ಣಿನ ಮೇಲೆ ಒಂದು ಮನಮೋಹನ್ ಸಿಂಗ್ ಆಗಿರ್ಬೋದು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಆಗಿರ್ಬೋದು, ದಾರಾ ಬೇಂದ್ರೆ ಆಗಿರ್ಬೋದು, ವಿಶ್ವೇಶ್ವರಯ್ಯ ಆಗಿರ್ಬೋದು, ಇನ್ನು ಸಾಕಷ್ಟು ಒಂದು ಕಲಾಕೃತಿಗಳನ್ನು ಸಹ ಇಲ್ಲಿ ಮಾಡಿದ್ದಾರೆ. ಉದಾಹರಣೆ ನೋಡ್ಬೋದು, ಈ ಕಡೆ ನೋಡಿದಾಗ ಒಂದು ಒಂದು ವಾಲ್ಮೀಕಿ ಚಿತ್ರ ಆಗಿರ್ಬೋದು, ದೇವತೆಯ ಚಿತ್ರ ಆಗಿರ್ಬೋದು, ಗಾಂಧೀಜಿಯವ್ರದ್ದು, ಸ್ವಾಮಿ ವಿವೇಕಾನಂದದ್ದು, ತುಂಬ ಈ ರೀತಿಯ ಒಂದು ತರಕಾರಿ ಮತ್ತು ಹಣ್ಣುಗಳನ್ನು ಬಳಸಿ ಈ ರೀತಿ ಒಂದು ಸುಂದರವಾದ ಕಲಾಕೃತಿಯನ್ನು ಸಹ ಮಾಡಿದ್ದಾರೆ. ಮತ್ತು ಸಸಿಗಳು ಸಹ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ಸ್ ಒಂದು ಹೂವು ಹೂ ಗಿಡಗಳು ಸಹ ಸಿಗುತ್ತೆ. ನಂತರ ಯಾವೆಲ್ಲ ಭಾಗದಲ್ಲಿ ಏನೆಲ್ಲ ತರಕಾರಿ ಬೆಳೀತಾರೆ ಅನ್ನೋ ಮಾಹಿತಿಯನ್ನು ಸಹ ಹಾಕಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ಒಂದು ತರಕಾರಿಗಳು ಇಲ್ಲಿ ಒಂದು ಎಕ್ಸಿಬಿಷನ್ ಸಹ ಮಾಡಿದ್ದಾರೆ. ತುಂಬ ಒಂದು ಚೆನ್ನಾಗಿ ಇಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ. ರೇಷ್ಮೆ ಇಲಾಖೆಯಿಂದ ವಸ್ತು ಪ್ರದರ್ಶನ ಮಾಡಿದ್ದಾರೆ. ರೇಷ್ಮೆ ಇಲಾಖೆಯಲ್ಲಿ ರೇಷ್ಮೆ ಹುಳ ಹೇಗಿರುತ್ತೆ, ಉಪ್ಪು ನೇರಳೆ, ನಂತರ ಬಿತ್ತನೆ ಬೀಜಗಳು, ಮತ್ತು ಈ ಥರ ಆಗುತ್ತೆ, ಹಿಂಗಾಗುತ್ತೆ. ನಂತರ ಇದು ರೇಷ್ಮೆ ಯಾವ ರೀತಿ ಹಂತ ಹಂತವಾಗಿ ಬರುತ್ತೆ ಅನ್ನೋದನ್ನ ಸಹ ತೋರಿಸಿದ್ದಾರೆ. ನೀವು ನೋಡ್ಬೋದು ಯಾವ ರೀತಿ ಒಂದು ಹಂತ ಹಂತವಾಗಿ ಬಂದು ರೇಷ್ಮೆನ ಯಾವ ರೀತಿ ಕೊನೆಗೆ ಒಂದು ನೇಯ್ತಾರೆ ಅನ್ನೋದು ಸಹ ಗೊತ್ತಾಗುತ್ತೆ. ಕೊನೆಯಲ್ಲಿ ಗೊತ್ತಾಗುತ್ತೆ ನೋಡಿ. ಹೀಗೆ ಈ ಥರ ಬಟ್ಟೆ ಆಗಿ ಈ ಥರ ಒಂದು ಕೊನೆಗೆ ಒಂದು ಶೀಟ್ ಆಗಿದೆ. ಮತ್ತು ಅದು ಯಾವ ರೀತಿ ಮಾಡ್ತಾರೆ ಅನ್ನೋದು ಕೂಡ ಈಗ ತೋರಿಸ್ತೀನಿ ನೋಡಿ.
ಅಪ್ಪ
ನಾನು ಅನ್ಕೊಂಡೆ ರೈತರಿಗೆ ಈ ಥರ ದಾರ ತಗೊಂಡು ಅವ್ರು ಡೈರೆಕ್ಟಾಗಿ
ರೇಷ್ಮೆ ಇದು ಯಾವ ರೀತಿ ಇರುತ್ತೆ.
ಅಷ್ಟೇ ತಗೊಳ್ಳಿ, ಕಟ್ಟಾಗಲ್ಲ
ಸಣ್ಣ ಸಣ್ಣದಾಗಿ ತೆಗೆದುಕೊಂಡು ಮೀನುಗಾರಿಕೆ ಇಲಾಖೆಯಿಂದ ಔಟ್ಲೆಟ್ ಮಾಡಿದ್ದಾರೆ. ಏನಿದೆ ನೋಡೋಣ ಬನ್ನಿ. ಮಾರಾಟಕ್ಕೆ ಹತ್ತು ರೂಪಾಯಿ ಅಂತ ಗುರು ಮೀನು.
ನೋಡು ಇದು.
ಅದ್ಧೂರಿಯಾಗಿ ಒಂದು ಆನೆಗಳನ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿದಿರ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತ. ಟೊಮೊಟೊ ಎಲ್ಲ ಒಂದು ಬಾಲ್ ಮಾಡಿದ್ದಾರೆ. ಈಗ ಹೊಟ್ಟೆಯ ಅನ್ನದಾತ, ನಿಸ್ವಾರ್ಥ ಸೇವೆಯ ಹೃದಯವಂತ ಅಂತ ಹಾಕಿದ್ದಾರೆ. ಎತ್ತಿನ ಗಾಡಿ ಮತ್ತು ಯಾವ ರೀತಿ ಇದೆ ನೋಡಿ. ಪ್ಲಾಸ್ಟಿಕ್ಕನ್ನು ಬಿಸಾಡದೆ ಒಂದು ಶೋ ಅಪ್ ಮಾಡ್ಬೋದು ಅನ್ನೋ ತೋರಿಸಿದ್ದಾರೆ. ಪ್ಲಾಸ್ಟಿಕ್ಕು, ಟೈರು, ವೇಸ್ಟ್ಗಳನ್ನ ಬಿಸಾಡದೆ ಯಾವ ರೀತಿ ನಾವು ಅದನ್ನ ಬಳಸ್ಕೋಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅಲ್ಲಿ ಆಗಿರ್ಬೋದು, ಹಿಂದೆ ಪ್ಲಾಸ್ಟಿಕ್ ಬಾಟ್ಲು ಮತ್ತು ಗಾಜಿನ ಬಾಟ್ಲು ಅಲಂಕೃತ ವಸ್ತುಗಳಾಗಿ ಸಹ ಮಾಡ್ಬೋದು. ತೋಟಗಾರಿಕೆ ಇಲಾಖೆ ಆಗಿರೋದ್ರಿಂದ ಸುತ್ತಲೂ ಹಾಕಿದ್ದಾರೆ. ಇದು ಅಶ್ವಗಂಧ ಎಲ್ಲ ಗಿಡಗಳು ಇಲ್ಲಿ ಸಿಗುತ್ತೆ. ಜಲ್ ಜೀವನ್ ಮಿಷನ್ ಮತ್ತು ಸ್ವಚ್ಛ ಭಾರತ್ ಮಿಷನ್ ವತಿಯಿಂದ ಮತ್ತು ಈ ಕಡೆ ಪಶು ಸಂಗೋಪನಾ ಇಲಾಖೆಯಿಂದ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಅಂತೆ. ದೊಡ್ಡ ಕಲ್ಯಾಣಿ ಯಾವ ರೀತಿ ಇದೆ ನೋಡಿ. ತೋಟಗಾರಿಕೆ ಇಲಾಖೆಯಲ್ಲಿ ಖಾಲಿ ಇದೆ. ನರೇಗಾ ಮಾದರಿ ಗ್ರಾಮಕ್ಕೆ ಸುಸ್ವಾಗತ ಅಂತ ಹೇಳಿದ್ದಾರೆ. ಈ ಒಂದು ಸ್ಕೀಮಲ್ಲಿ ಏನೆಲ್ಲ ಒಂದು ಸೌಲಭ್ಯ ಸಿಗುತ್ತೆ ಮತ್ತು ಜನರು ಯಾವೆಲ್ಲ ಒಂದು ಅನುಕೂಲ ಪಡೀಬೇಕು ಅನ್ನೋದನ್ನ ಈ ಒಂದು ಭಾಗದಲ್ಲಿ ಒಂದು ಅಲಂಕಾರವಾಗಿ ಅಂತೆ ಮತ್ತು ಬದುಗಳ ನಿರ್ಮಾಣ, ಕೃಷಿ ಹೊಂಡ ಮತ್ತು ಶೆಡ್ ಆಗಿರ್ಬೋದು, ಕುರಿ ಶೆಡ್ಡು, ಕೋಳಿ ಶೆಡ್ಡು ಮತ್ತು ಕಸದ ಹುಲ್ಲುಗಳು ಯಾವ ರೀತಿ ಬಳಸ್ಕೋಬೋದು ಮತ್ತು ಅದಕ್ಕೆ ಸೌಲಭ್ಯ ಎಷ್ಟು ಸಿಗುತ್ತೆ ಹಣ ಅಂತ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಮಾಡಿದ್ದಾರೆ. ಮತ್ತು ಗ್ರಾಮ ಮಾದರಿ ಯಾವ ರೀತಿ ಇರುತ್ತೆ ಅನ್ನೋದು ಸಹ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಕೊಟ್ಟಿಗೆ ಮಾಡೋದಕ್ಕೆ ಮೇಕೆ ಶೆಡ್ಡು, ಕಂಬಳಿ ಗಿಡ, ಅರಣ್ಯ ಇಲಾಖೆದು ಮತ್ತು ತೋಟಗಾರಿಕೆ ಇಲಾಖೆದು ಸಾಕಷ್ಟು ಒಂದು ಸ್ಟಾಲ್ಗಳು ಹಾಕಿದ್ದಾರೆ. ಕೃಷಿ ಭಾಗ್ಯ ಅಂತೆ ಯೋಜನೆಯ ಮಾದರಿ ಯಾವ ರೀತಿ ಇದೆ, ತಂತಿ ಬೆಲೆ ಹಾಕೋದು ಕೃಷಿ ಹೊಂಡಗಳಿಗೆ, ತುಂತುರು ನೀರಾವರಿಗೆ ಡ್ರಿಪ್ಸ್ ಇರಿಗೇಷನ್ಸ್ದು, ಮತ್ತು ಭತ್ತದ್ದು ಯಾವ ರೀತಿ ಮಾಡಬೇಕು, ಮಕ್ಕಳಿಗೆ ಒಂದು ಎಲೆಕೋಸು ಯಾವ ರೀತಿ ಇರುತ್ತೆ, ಟೊಮೊಟೊ ಇರುತ್ತೆ, ಕೃಷಿ ಹೊಂಡ ಯಾವ ರೀತಿ ಇರುತ್ತೆ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೆ ಒಂದು ಮಾದರಿಯಾಗಿ ಮಾಡಿದ್ದಾರೆ. ಬೆಟ್ಟದ ಇಳಿಜಾರುಗಳು ಯಾವ ರೀತಿ ಇರಬೇಕು, ಇಲ್ಲಿ ಸಸ್ಯ ಸಂತೆ ಅಂತ ಎತ್ತುಗಳಿದೆ ಗುರು. ಹಳ್ಳಿ ಕಾರೇನೋ, ಹಳ್ಳಿ ಕಾರ್ ನಾಲ್ಕಲ್ಲಿದೆ ಅಂತ ಗುರು. ಇದು ಎರಡು ಮೂರು ಲಕ್ಷ ಅಂತ ಗುರು ಅದು. ನಮ್ಮ ಮುಳ್ಳಿನ ಮುಲಾಮಂತೆ. ನಮ್ಮ ಯಾವ ರೀತಿ ಇತ್ತು ಆಯುಧಗಳು ಯಾವ ರೀತಿ ಇತ್ತೆ. ದೇಸಿ ಬೀಜಗಳಂತೆ ಗುರು. ಯಾವ ರೀತಿ ಇರುತ್ತೆ ಅಂತ ದೇಸಿ ಬೀಜಗಳು ಎಲ್ಲ ಇದೆ. ಡಿಫ್ರೆಂಟಾಗಿ ಮಾಡಿದ್ದಾರೆ. ಸಿರಿಧಾನ್ಯ ಮೇಳ ಸಾಕಷ್ಟು ಇದೆ. ಕುಂಬಳಕಾಯಿ, ಕಪ್ಪು ಬೀನ್ಸು, ಕ್ರಿಯಾ, ಔಡಲ, ಬಿಳಿ ನವಣೆ, ಅಲಸಂದೆ, ಬಿಳಿ ದಂಟು, ಗಿಡ್ಡದ ರಾಗಿ, ಊದುಳು, ಕೆಂಪು ನವಣೆ, ನವಣೆ ಅಂತೀರಲ್ಲ ನವಣೆ, ಸಜ್ಜೆ, ಹುಚ್ಚೆಳ್ಳು, ಡಬಲ್ ಬೀನ್ಸು, ನಾಟಿ ಅಲಸಂದೆ ತುಂಬ ಇದೆ ಗುರು. ಮೇ ಬಿ ಸೇಲಿಂಗ್ ಸಹ ಇದೆ ಅನ್ಸುತ್ತೆ. ಯಾವ ರೀತಿ ಮಾಡಿದ್ದಾರೆ ಕೃಷಿ ಇಲಾಖೆಯವರು ಇಲ್ಲಿ ನೋಡಿ.